ಹಾಕಿದ್ರು. ಅದು ಕೂಡ ಆ ಥರ ಏನಿಲ್ಲ. ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಈಗ ಈ ರೋಡ್ ಬರೀ ಒಂದು 20 ಅಡಿ ಇದೆ, ಯಾರು ಹೋಗ್ಲಿಕ್ಕಾಗಲ್ಲ, ನಾವು ಬರಕ್ ರೆಡಿ ಇದ್ದೀವಿ, ಆದ್ರೆ ಇಲ್ಲಿ ಫುಲ್ಲು ಜಖಮ್ ಆಗಿದೆ, ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ, ನೀವು ಕೂಡ ಕೆಲವು ಪೊಲೀಸ್ನೆಲ್ಲ ತೆಗೀರಿ, ನಾವು ಬರ್ತೇವೆ ನಿಮ್ಮ ಜೊತೆ ಅಂತ ಹೇಳಿ. ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ವಿಡ್ರಾ ಮಾಡಿ ಆಮೇಲೆ ಅವ್ರನ್ನ ಪೊಲೀಸ್ ಅವ್ರ ಜೊತೆನೆ ಕರ್ಕೊಂಡ್ಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರುವಂಥದ್ದು. So cases some are station bailable, ಅದಕ್ಕೆ ಸ್ಟೇಷನ್ ಬೇಲ್ ಕೊಡ್ತೀವಿ. ಎರಡು ಕೇಸ್ ಇದೆ ಅಲ್ಲಿ. ಒಂದು ಫಸ್ಟ್ ಕೇಸ್ ಆಗಿರೋದು 353ದು ಫಸ್ಟ್ ಕೇಸ್. ಎರಡನೇ ಕೇಸ್ ಆಗಿರುವಂಥದ್ದು 143, 147, 504, 506. ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ, ಅದಕ್ಕೆ ಕರೆದು ಎನ್ಕ್ವೈರಿ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿದ್ದೇವೆ. ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರ್ ಆಗಿ ಫಾಲೋ ಮಾಡಿದ್ದೀವಿ. ಅಂದರೆ ಬಿಲೋ 7 ಇಯರ್ಸ್ ಇದ್ರೆ ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ, ಅದರಲ್ಲಿ ಬಿಲೋ 7 ಇಯರ್ಸ್ ಇದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ, ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ. ಅದನ್ನು ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಹೇಳುತ್ತೆ, ಅದ್ರ ಪ್ರಕಾರ ಫರ್ದರ್ ಬೇಕಿದ್ರೆ ಮಾಡ್ತೇವೆ ಪ್ರೊಸೀಜರ್. ಸೊ ಬೇರೆ ಥರ ಏನು ಇವ್ರಿಗಾದ್ರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಅವ್ರಿಗಾದ್ರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಆ ಥರದ್ದು ಯಾವುದೂ ಇಲ್ಲ. That has been just a manipulation ಅಷ್ಟೇ. ಅದೇನು ಪ್ರೊಸೀಜರ್ ಫಾಲೋ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದೇವೆ. ಅದು ಆ 353 ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತಗೋಬೋದಾಗಿದೆ, ಅಂಥದ್ದಿದ್ರೆ ಬೇರೆ ಕ್ರಮ ತಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ. Otherwise this is the procedure.
ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು, ಬೈಕ್ ಕೊಡುವಾಗ ಹೇಳ್ತಾರೆ ಬೇರೆ ರೀತಿಯಲ್ಲಿ ಬೈಕ್ ಕೊಟ್ವಿ ಅಂತ ಹೇಳಿದ್ರೆ ನಾವು ಸ್ಟೇಷನ್ಗೆ ಬರ್ತೇವೆ, ಪೊಲೀಸರು ಹೋದ್ರು.
ಇಲ್ಲ, they can tell anything. ನಾವು ಅದಕ್ಕೆ ಆ ನರೇಟಿವ್ಗೆಲ್ಲ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಬೇಕಿದ್ರೆ ಏನು ಬೇಕಿದ್ರು ಹೇಳ್ಬೋದು, like those things we cannot respond. Whatever we are suppose to tell ಅದು ನಾವು ಹೇಳ್ತಾ ಇದ್ದೇವೆ. ಆ ಥರದ್ದು ಯಾವುದೂ ಇಲ್ಲ. This is a representative. ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ, ನಾವು ಕರ್ಕೊಂಡ್ಬರ್ತೀವಿ, ನಿಮ್ಮ ಜೊತೆ ಬರ್ತೇವೆ, 100% ಬರ್ತೇವೆ, ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ, ಈ ಥರ ಬೇಡ ಅಂತ. We said fine, when they are law abiding ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೇ ಬಂದಿದ್ದಾರೆ. ಹೌದು,
ಸರ್, ಈಗ ಅರೆಸ್ಟ್ ಮಾಡದೇ ಇರುವಂತದ್ದಿದ್ರೆ ಅವರ ಮನೆಗೆ ಅಷ್ಟು ಫೋರ್ಸ್ ಕಳಿಸ್ಬೇಕು ಅಂತ ಏನು ಉದ್ದೇಶ ಏನಿತ್ತು?
ಅದೇ
ಅವ್ರ ಮನೆ ಹೊರಗಡೆ ಇರ್ಬೋದಿತ್ತಲ್ಲ, ಮನೆ ಒಳಗಡೆ ಬರುವಂತ.
ಇಲ್ಲ, ಆ ಥರ ಅಲ್ಲ. ಸೊ ಬೇಸಿಕಲಿ ನಾವು ಕಳಿಸಿದ್ದು ಮೂರೇ ಜನನ್ನ ಫಸ್ಟು, ಅವ್ರನ್ನ ಕರ್ಕೊಂಡ್ಬನ್ನಿ ಎನ್ಕ್ವೈರಿಗೆ ಅಂತ. ಅವರು ನೀವು ಈವನ್ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದು ಆಲ್ರೆಡಿ ಸರ್ಕ್ಯುಲೇಟ್ ಆಗ್ತಾ ಇದೆ, ಏನ್ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು, ಆ ನೋಟಿಸ್ ನೀವು ಆ ನೋಟಿಸ್ ಓದಿದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿರುವಂಥ ನೋಟಿಸು, ಅದನ್ನ ಎನ್ಕ್ವೈರಿಗೆ ನೀವು ಇಮಿಡಿಯೇಟ್ ಆಗಿ ಹಾಜರಾಗಬೇಕು ಅಂತಾನೆ ಹೇಳುತ್ತೆ. ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟಿದ್ದಾರೆ. ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರ್ಸಿದ್ದು ಉಳಿದಿದ್ದ ಜನನ ಕಳ್ಸಿರೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ 1000 ಜನನ್ ಸೇರ್ಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ್ ಕಳಿಸ್ಬೇಕಾಗತ್ತಲ್ಲ.
ಹಾಗಲ್ಲ, ಈಗ ಬೇರೆ ಕಡೆ ಎಲ್ಲ
ಈಗ ಮೂರು ಜನನ ನೀವು ಕಳಿಸಿದ್ದನ್ನ ಆ ಮೂರು ಜನ ಏನ್ ಕಂಟ್ರೋಲ್ ಮಾಡ್ತಾರೆ ಅಷ್ಟು ಜನ ಇದು ಪಬ್ಲಿಕ್ನ? ಹಾಗಾಗಿ ಉಳಿದವ್ರನ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಎನ್ಕ್ವೈರಿಗೆ ಬೇಕಾಗಿದ್ದನ್ನ you cannot just because ಈಗ ಒಂದು ಲಾ ಪ್ರಕಾರ ಮೂರ್ ಜನ ಹೋಗಿ ನೀವು ಎನ್ಕ್ವೈರಿಗೆ ಬರ್ಬೇಕಂತ ಕೇಳಿದ್ದನ್ನ just because 1000 people gather ಆದ್ರೆ you will not be able to change that ಅಲ್ವಾ? ಹಂಗಿದ್ರೆ then it is a number thing. ನಾನು 2000 ಸೇರಿಸ್ತೀವಿ ಅಂದ್ರೆ ಎನ್ಕ್ವೈರಿನೇ ಮಾಡಬಾರ್ದು ಅಂತ, ನಾನು 5000 ಸೇರಿಸಿದ್ರೆ ಕೇಸೇ ಮಾಡಬಾರ್ದು ಅಂತ ಆಗ್ಬಿಡುತ್ತೆ ಅಲ್ವಾ? ಕಾನೂನು ಪ್ರಕಾರ everybody is the same. If you do a mistake, case will be booked. If you are called for an enquiry, you have to appear ಕಾನೂನಾತ್ಮಕವಾಗಿ.
ಒಂದಿಗೆ
Just because some person says that ನಾನು 500 ಜನ ಸೇರಿಸಿದ್ರೆ, it is not some number game like 500 ಜನ ಸೇರಿದ್ರೆ ಈ ತರ ಕಾನೂನು, 1000 ಜನ ಸೇರಿಸಿದ್ರೆ ಬೇರೆ ತರ ಕಾನೂನು ಅಂತ ಇಲ್ವಲ್ಲ. Where is that? ಕಾನೂನು 1 ಲಕ್ಷ ಜನ ಸೇರಿಸಿದ್ರು ಅದೇ ಕಾನೂನು. ಕಾನೂನು ವೋಂಟ್ ಚೇಂಜ್.
ಇನ್ನೊಂದೇನಂತ ಹೇಳಿದ್ರೆ, ಕಾಂಗ್ರೆಸ್ನವರು ಹೇಳಿದಾಗೆ ಪೊಲೀಸ್ ಇಲಾಖೆ ಕೇಳ್ತಾರೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ.
ಅಲ್ಲ, those things I cannot comment. As a police officer, what I can comment, I comment.
ಅಲ್ಲ ಸರ್, ಈಗ ಅಷ್ಟೊಂದು ಫೋರ್ಸ್ ಬಂತಲ್ಲ
ಆಮೇಲೆ ಪೊಲೀಸ್ ಕಡೆಯಿಂದ ಕೂಡ ನೋಟಿಸ್ ಕೊಡುವ ವಿಷಯದಲ್ಲಿ ಆ ಪ್ರೊಸೆಸ್ ಅಲ್ಲಿ ಎಡವಟ್ಟುಗಳಾಗಿದೆ ಅಂತ ಅನ್ನೋದು ಒಂದು.
ಇಲ್ಲ, ಅದನ್ನೇನಾದ್ರೂ ಇದ್ರೆ they can always submit it to court, we will take care. ಯಾವ ಪ್ರೋಸೆಸ್ನಲ್ಲಿ 1% ಕೂಡ ನಮ್ಮ ಕಡೆಯಿಂದ ಯಾವುದು ಮಿಸ್ಟೇಕ್ ಇಲ್ಲ.
ಈಗ ಇನ್ನೊಂದು notice,
Whatever notice was supposed to be given, both the notices were given. ಅವರಿಂದ ಸೈನು ಕೂಡ ತಗೊಂಡಿದ್ದಾರೆ ಕ್ಲಿಯರ್ ಕಟ್ ಆಗಿ.
ಇನ್ನೊಂದು ಈಗ 5 ದಿವಸದೊಳಗೆ ಹಾಜರಾಗ್ತೇನೆ ಅಂತ ಹೇಳಿ ಒಂದು ನೋಟಿಸ್ಗೆ ಅವ್ರು ಹೇಳಿದಾರಲ್ಲ ಮೊನ್ನೆ ಸ್ಟೇಷನ್ ಅಲ್ಲಿ. ಮೊನ್ನೆ ಸ್ಟೇಷನ್ ಅಲ್ಲಿ ಒಂದು ನೋಟಿಸ್ ಕೊಟ್ಟರು ವಾಪಸ್, ಮತ್ತೆ ಬರ್ಬೇಕಂತ ಹೇಳಿ. ಅದಕ್ಕೆ
ಅಲ್ಲ, whenever it is required, ಅದು ಐಒಗೆ ಸಂಬಂಧಪಟ್ಟಿದ್ದು. See, I am not the IO. IO ಯಾವಾಗ ಬೇಕಿದ್ರು ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ, ಅವ್ರು ಕರ್ಸ್ಕೊಳ್ತಾರೆ ಎನಿ ಟೈಮ್. ಅದು ಅವರು ಅದಕ್ಕೆ ಕೋಆಪರೇಟ್ ಮಾಡದೇ ಇದ್ರೆ ಏನ್ ಪ್ರೊಸೀಜರ್ ಪ್ರಕಾರ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಮಾಡ್ಬೇಕು, ಅದನ್ನು ಕೂಡ ಇದೆ, ಅದನ್ನ ಮಾಡ್ತಾರೆ.
ಸರ್, ಲಾಸ್ಟ್ ಕೇಸ್ ಅದು ಫಸ್ಟ್ ಕೇಸ್ ಅದೇ ಸರ್. ಆ ಕೇಸ್ ಏನಾಗಿದೆ ಸರ್? ಮತ್ತು ಅದರಲ್ಲಿ ಆರೋಪಿಗಳ ಇನ್ನೂ ಒಬ್ಬ ಆರೋಪಿ ಬಂಧನ ಆಗಿಲ್ಲ.
ಅದೇ ಒಂದಾಗಿಲ್ಲ, ಅದನ್ನ ವಿಚಾರ ಮಾಡ್ತಾ ಇದ್ದೀವಿ. ಬೇಗನೆ ಅದನ್ನು ಒಂದು ಬಂಧನ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ, ಮಾಡ್ತೀವಿ.
ಸರ್, ಈಗ ಬಂಧನ ಆಗಿರೋರು ಅಮಾಯಕ ಅಂತ ಹೇಳುವಂಥದ್ದು.
ಅಲ್ಲ, ಸಿ, ಈಗ ಈ ಮೂರು ಜನ ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ಈ ಮೂರು ಜನ ಈಗ ನಾನೇನು ದರೋಡೆ ಕೇಸ್ ಹೇಳಿದೆ, ಅವರು ಕೂಡ ಅವ್ರ ಪ್ರಕಾರ ಅವ್ರ ಅಮಾಯಕರೇ. ನಾವು ಏನು ಎವಿಡೆನ್ಸ್ ಕೊಡ್ಬೇಕು ಅದನ್ನ ಕೊಡ್ತೀವಿ ಕೋರ್ಟ್ಗೆ. ಅವರು ಏನು ಇಲ್ಲ ನಾನು ಅಮಾಯಕ ಅಂತಾರೋ ಅವ್ರು ಕೋರ್ಟ್ಗೆ ಹೇಳಿ. As per that, law is very simple. It is not what I say or somebody else says ತರ ಅಲ್ಲ ಅದು. ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ, ಅದ್ರ ಪ್ರಕಾರನೇ ಮಾಡೋದು. ಈಗ ನಾನು ರ್ಯಾಂಡಮ್ ಆಗಿ ಇಲ್ಲಿಂದ 5 ಜನನ್ ಕರ್ಕೊಂಡು ಹೋಗ್ಬಿಟ್ಟು ಈ ಕೇಸ್ನಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ಕೋರ್ಟ್ ಒಪ್ಕೊಳ್ಳುತ್ತಾ? ಕೋರ್ಟ್ಗೆ ಬೇಕಾಗಿರೋದು ಸಾಕ್ಷಿ ಅಲ್ವಾ?
ಸರ್, ಹಾಗಿದ್ರೆ ಅಲ್ಲ ಸರ್, ಸ್ಥಳದ ಮಾಲೀಕರನ್ನ ಫಸ್ಟ್ ಯಾಕೆ ಅರೆಸ್ಟ್ ಮಾಡಿಲ್ಲ?
ಆ ಸಾಕ್ಷಿ ಏನಿದೆ ಕೋರ್ಟ್.
ರೆಡ್ ಹ್ಯಾಂಡೆಡ್ ಸಿಕ್ಕಿದವರ ಸ್ಥಳದಲ್ಲಿ ಅಲ್ಲ, ಅವರು ಆಕ್ಚುಲಿ ಅಫೆನ್ಸ್ ಅಲ್ವಾ?
ಪಾಡನ್ ಪಾಡನ್ ಅರ್ಥ ಆಗಲಿಲ್ಲ.
ಈಗ ಏನ್ ಸಿಕ್ಕಿದೆ, ಗಣಿಗಾರಿಕೆ ನಡೆದಿದೆ, ಆ ಸ್ಥಳದ ಮಾಲೀಕರನ್ನ ಯಾಕೆ ಅವರು ಫಸ್ಟ್ ವಶಪಡಿಸಿಕೊಳ್ಳಿಲ್ಲ?
ಅಲ್ಲ, ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡ್ಬೇಕಲ್ಲ. ಅದು ಸಿ, because ಒಂದು ವರ್ಷನ್ is ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ, ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು, ಅದು ಗೌರ್ಮೆಂಟ್ ಜಾಗನ ಪ್ರೈವೇಟ್ ಜಾಗನ ಅನ್ನೋದು ವಿಚಾರಣೆ ನಡೀತಾ ಇದೆ. If it's a private ಜಾಗ ಅವರು ಕೂಡ ಅರೆಸ್ಟ್ ಆಗ್ತಾರೆ ಡೆಫಿನೆಟ್ಲಿ. Because ಅದನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ಕೇಳ್ಬೇಕಲ್ಲ.
ಮತ್ತೆ ಗಣಿಗಾರಿಕೆ
ನೀವು ಹೋಗಿದ ಸ್ಪಾಟ್ ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ, ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಎಲ್ಲಿ ಹೇಳುತ್ತೆ?
ಮತ್ತೆ ಈಗ ಹಾಗಾದ್ರೆ ಅರೆಸ್ಟ್ ಮಾಡಿದವ್ರನ್ನ ಯಾವ ರೀತಿಯಲ್ಲಿ ನೀವು ಒಮ್ಮೆಲೆ ಅರೆಸ್ಟ್ ಮಾಡಿದ್ರೆ ಅಲ್ಲಿ ಏನಾದ್ರು ಪ್ರೂಫ್ ಇರ್ಲಿಲ್ಲ, ಅವರೇ ಮಾಡಿದ್ದು ಅಥವಾ
ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದನ್ನ, ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟ್ ಅಲ್ಲಿ ಕೂಡ ಹಾಕಿದ್ದೆ, ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನ ಮಾಡಿಸ್ತಿದ್ದು ಅಂತ ಅಲ್ಲಿ ಮಾಡ್ತಿರೋ labourers, see labourers will not have any licence. Whenever you ask, labourers will only tell ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ. ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ತರ ಇಂಥವ್ರು ಅಂತ. ಅವ್ರೇನ್ ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಾನು ಕೊಟ್ಟಿಲ್ಲ, ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ FIR ಆಗಿದೆ. ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ, I mean ಆ ಕೆಲ್ಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದ್ದಾನೆ, ಇನ್ನೊಬ್ಬ ಪೆಂಡಿಂಗ್ ಇದೆ.
ಅವ್ರದ್ದೇನಾದ್ರು ಆರೋಪ
ಅಲ್ಲ, ಅದು ಕ್ಲೂ ಇದೆಯಾ ಅಂದ್ರೆ ಹೆಂಗೆ ನಾನು ಈಗ ಹೇಳಿದ್ರೆ ಅವ್ರು ಅಲ್ಲಿಂದ ಮೂವ್ ಆಗ್ತಾರೆ? It's not like that. I mean clue ಇರ್ಬೋದು, ಇಲ್ಲದೆ ಇರ್ಬೋದು.
ಇಷ್ಟು ಲೇಟ್ ಯಾಕೆ ಅಂತ?
ಅಲ್ಲ, ಇಷ್ಟು ಲೇಟ್ ಯಾಕೆ ಅಂದ್ರೆ ಎಲ್ಲರೂ ಸಿಕ್ಬಿಡಲ್ಲ ಅಲ್ಲ ಇಮಿಡಿಯೇಟ್ ಆಗಿ. We will put our efforts, ಸಿಗ್ಬೇಕಲ್ಲ. ಈಗ 4 ವರ್ಷ ಆದ್ಮೇಲೆ ಒಬ್ಬನ್ ಸಿಕ್ಕಿದ್ದಾನೆ. ಇಷ್ಟು ಲೇಟ್ ಯಾಕೆ ಅಂತ ಕೇಳಿದ್ರೆ 4 ವರ್ಷ ಸಿಕ್ಕಿರ್ಲಿಲ್ಲ, ಸಿ ರಿಪೋರ್ಟು ಆಗಿತ್ತು ಈ ಕೇಸ್, ಅದಾದ್ಮೇಲೆ ಈಗ ಸಿಕ್ಕಿದ್ದಾರೆ, ಸಿಗ್ತಾರೆ.
ಸರ್, ಈಗ ಮತ್ತು ಈಗಾಗಲೇ ಅರೆಸ್ಟ್ ಆಗಿರುವ ಆರೋಪಿ ರೌಡಿ ಶೀಟರ್ ಅಲ್ಲ ಅಂತ ಶಾಸಕರು ಮಾಧ್ಯಮದಲ್ಲಿ ಹೇಳಿದ್ದಾರೆ.
ಅಲ್ಲ, ಅವರು ಹೇಳ್ಬೋದು, ನಾವು ಪ್ರೆಸ್ ನೋಟಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ ರೌಡಿ ಶೀಟರ್ ಅಂತ. ಅಲ್ಲ ಅಂತ ಅವ್ರು ಹೇಳೋದಾದ್ರೆ ಅದು ಅವರು. See, I cannot reply for everything that somebody tells. ನಾಳೆ ಹಂಗಿದ್ರೆ 1000 ಹೇಳಿದ 1000ಕ್ಕೂ ನಾನು ರಿಪ್ಲೈ ಹೇಗೆ ಕೊಡ್ಲಿ? ನಾವು ಏನ್ ಕೊಟ್ಟಿದೀವಿ ಅದ್ರ ಬಗ್ಗೆ ಕೇಳಿ. ನೀವೇನಾದ್ರೂ ನಮ್ಮಲ್ಲಿ ಮಾಹಿತಿ ತಪ್ಪಿದ್ರೆ ನಾವು will rectify.
Rowdy sheeter ಹೌದಾ ಅಲ್ವಾ?
ಅದೇ ನಾವು ಕೊಟ್ಟಿದೀವಲ್ಲ ರೌಡಿ ಶೀಟರ್ ಅಂತ.
ನಿಮ್ಮನ್ನು ಮತ್ತು MLA ನಿಮ್ಮನ್ನು ವ್ಯಂಗ್ಯ ಮಾಡಿದ್ದು
ಅಲ್ಲ, that is all. ಅದಕ್ಕೆಲ್ಲ ಏನೂ ಇಲ್ಲ, there is nothing. ಯಾರು ಯಾರನ್ನ ಬೇಕಿದ್ರು ಹೆಂಗೆ ಮಾಡ್ಕೋಬೋದು, that is their wish, it is their personal things. Lawfully ನಾವೇನ್ ಮಾಡ್ಬೇಕು ಆ ಕ್ರಮ ತಗೊಂಡಿದ್ದೇವೆ ಅಷ್ಟೇ. There is nothing else in this.
ಮತ್ತೇನಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ಗೆ ನುಗ್ಗಿದ್ದು ಮತ್ತು ಇಲ್ಲಿಗಲ್ ಪ್ರತಿಭಟನೆ ಮಾಡಿದ್ದು ಪರ್ಮಿಷನ್ ಇಲ್ಲ. ಅದರಲ್ಲಿ ಕೆಲವೆಲ್ಲ ಆರೋಪಿಗಳನ್ನು ಮಾಡಿದ್ದಾರೆ ಅಂತ ಎಕ್ಸ್ಟ್ರಾ MLA ಅಲ್ಲದೆ ಇತರ ಅಂತೇಳಿ ಸೇರಿಸಿದ್ದಾರೆ ಅಂತ.
ಯಾವ್ದು ಯಾವುದು?
ಠಾಣೆಗೆ ನುಗ್ಗಿದ್ದು.
ಹೌದು, ಅಂದ್ರೆ ಠಾಣೆಗೆ ನುಗ್ಗಿದ್ರೆ ಆ ತರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರಿರ್ತಾರೋ ಅವ್ರು ಆಟೋಮೆಟಿಕ್ಲಿ ಆರೋಪಿಗಳೇ ಆಗ್ತಾರಲ್ವಾ? An unlawful assembly, once it is an unlawful assembly, ಅವರೆಲ್ಲರೂ ಸೇರ್ಕೊಳ್ತಾರಲ್ಲ. ಈಗ ಒಂದು 10 ಜನ ಬರ್ತಾರೆ, ಅದ್ರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ, ಇನ್ನು 9 ಜನದ್ದು 9 ಜನರಿಗೂ they'll be in the same case. ಈಗ ಇದೇ ಕೇಸ್ ತಗೊಳ್ಳಿ, ಇಲ್ಲಿ ಒಂದು ದರೋಡೆ ಆಗಿದೆ, ಅದ್ರಲ್ಲಿ ಒಬ್ಬ ಮಾತ್ರ ಹೋಗಿ ಕಿತ್ಕೊಂಡಿದ್ ಗೋಲ್ಡ್ ಎಲ್ಲ, ಇನ್ನಿಬ್ರು ಬಾಗ್ಲ ಹತ್ರ ನಿಂತ್ಕೊಂಡಿದ್ರು. ಆ ಇಬ್ಬರದೇನ್ ತಪ್ಪಿಲ್ಲ ಅಂದಂಗ ಆಯ್ತು. ನೀವು ಹೇಳೋ ಲಾಜಿಕ್ ಯೂಸ್ ಮಾಡಿದ್ರೆ, ಅನಾಲಜಿ ನಾನು ಹೇಳ್ತಾ ಇರೋದು. ಮತ್ತೆ ಸೇಮ್ ನೀವು ಈ ಕೇಸ್ಗೆ ಆ ಕೇಸ್ಗೆ ನಾನು ಇದು ಕೊಡ್ತಾ ಇದ್ದೀನಿ ಅಂತಲ್ಲ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ.
ಈ ಆರೋಪಿಗಳ
ಈಗ ರಾಬರಿ ಮತ್ತೆ ಇವರಿಗೆ ಲಿಂಕ್ ಇದೆ ಸರ್.
ಯಾವುದು?
ಈಗ ಅರೆಸ್ಟ್ ಆದ ಆರೋಪಿಗಳಿಗೆ ಗೋಲ್ಡ್ ರಾಬರಿ ಆಯ್ತಲ್ಲ, ಅವರಿಗೂ ಇವರಿಗೆ ಏನಾದ್ರು ಲಿಂಕ್ ಇದೆಯಾ?
ಅಲ್ಲ ಸರ್,
ಅಲ್ಲ, ನೀವು ಏನ್ ಕೇಳಿದ್ರಿ?
ಈಗ ರಾಬರಿ ಆರೋಪಿಗಳಿಗೆ ಮತ್ತು ಅವರಿಗೆ ಲಿಂಕ್ ಇದೆ ಏನಾದ್ರು ಅಂತ
ನೀವು ಈ ಕೇಸ್ ದರೋಡೆ ಕೇಸಲ್ಲಿ ಕೇಳ್ತಾ ಇದ್ದೀರಾ?
ಹಾ, ಹೌದು.
ತೆಂಕಕಾರದಲ್ಲಿ ದರೋಡೆ ಆಯ್ತಲ್ಲ, ಅಲ್ಲಿ ಇದ್ದ ಕೇಸ್ ಮತ್ತು ಇವರಿಗೆ.
ಹಾ, ಓಕೆ, ಹಾಗೆ ಆಸ್ ಆಫ್ now ಗೊತ್ತಿಲ್ಲ, ವಿಚಾರಣೆ ಮಾಡ್ತಾರೆ, ಫರ್ದರ್ ಏನಾದ್ರು ಇದ್ರೆ ಕೊಡ್ತೀನಿ. That will.
ಈ ಆರೋಪಿಗಳ ಫೋಟೋ ನಮಗೆ ಏನಾದ್ರು.
ಇದನ್ನ ಈಗ TIP pending ಇದೆಯಾ? TIP pending ಇದೆಯಾ ಏನಾದ್ರು?